ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಜಿಲ್ಲೆಯ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಬೆಳಕು ಚೆಲ್ಲಿದ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್. ಚಿಂತಾಮಣಿ ನಗರ, ತಾಲೂಕು ಸೇರಿದಂತೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿವಿಧೆಡೆಗಳಲ್ಲಿ ಈಗಾಗಲೇ ಕೈಗೊಂಡಿರುವ ಕಾಮಗಾರಿಗಳು ಹಾಗೂ ಮುಂದೆ ಕೈಗೊಳ್ಳಲಿರುವ ಅಭಿವೃದ್ಧಿ ಯೋಜನೆಗಳ ಕುರಿತು ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಸನ್ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ವಿವರಿಸಿದರು. ಚಿಂತಾಮಣಿ ನಗರದಲ್ಲಿ ನಡೆದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದ ಸಂದರ್ಭದಲ್ಲಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸವಿವರವಾಗಿ ತಿಳಿಸಿದರು. ವೇದಿಕೆಯಲ್ಲಿ ಅಳವಡಿಸಲಾಗಿದ್ದ ಪರದೆಯ ಮೇಲೆ ಅಭಿವೃದ್ಧಿ ಕಾರ್ಯಗಳ ಕುರಿತಾದ ನೀಲನಕ್ಷೆಯ ವಿಡಿಯೋ ಚಿತ್ರಣವನ್ನು ಪ್ರದರ್ಶಿಸಲಾಯಿತು. ಹಲವು ಶಿಕ್ಷಕರು ತಮ್ಮ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಕೋರಿ ಸಚಿವರಿಗೆ ಮನವಿ ಪತ್ರಗಳನ್ನು ಸಲ್ಲಿಸಿದರು.
ತಂತ್ರಜ್ಞಾನವನ್ನು ಬಳಸಿಕೊಂಡು ನಾವೀಗ ನಾವು ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಇಪ್ಪ ಇಪ್ಪತ್ನಾಲ್ಕು ಸರ್ಕಾರಿ ಹೈಸ್ಕೂಲ್ಗಳಿಗೆಲ್ಲದಕ್ಕೂ ಸ್ಮಾರ್ಟ್ ಕ್ಲಾಸ್ ರೂಮ್ ಕೊಟ್ಟಿದ್ದೀವಿ. ಬಹುಶಃ ಇಲ್ಲಿ ಇದ್ದಾರೆ, ಇಲ್ಲಿ ಬಹಳ ಜನ ಶಿಕ್ಷಕರು ಅದನ್ನು ಬಳಸ್ತಾ ಇರ್ತಕ್ಕಂಥವ್ರು ಇದ್ದಾರೆ. ದಯವಿಟ್ಟು ಯಾರ್ಯಾರು ಪ್ರೌಢ ಶಾಲೆಯ ಶಿಕ್ಷಕರು ಸ್ಮಾರ್ಟ್ ಕ್ಲಾಸ್ ರೂಮ್ ಬಳಸ್ತಾ ಇರೋಂಥವ್ರು ದಯವಿಟ್ಟು ಕೈ ಎತ್ತಬೇಕು. ಸ್ಮಾರ್ಟ್ ಕ್ಲಾಸ್ ರೂಮ್ ಬಳಸ್ತಾ ಇರೋಂಥವ್ರು ಸುಮಾರು ಹತ್ತೊಂಬತ್ತು ಪ್ರೌಢಶಾಲೆಗಳಲ್ಲಿ ಮಾಡಿರ್ತಕ್ಕಂಥದ್ದು. ಇವತ್ತಿನ್ನ ಹೆಚ್ಚಿನ ರೀತಿಯಲ್ಲಿ ಅದನ್ನು ಬಳಸುವಂಥದ್ದಾಗಬೇಕು. ಮೊನ್ನೆ ನಾನು ಕಿತ್ತೂರಾಣಿ ಚೆನ್ನಮ್ಮ ನಮ್ಮ ಶಾಲೆ ವಸತಿ ಶಾಲೆಗೆ ಹೋಗಿದ್ದೆ, ಅವರು ಅಲ್ಲಿ ಬೇಡಿಕೆ ಇಟ್ಟಿದ್ದಾರೆ, ಈ ವರ್ಷ ಅವ್ರಿಗೂ ಕೊಡ್ತೀವಿ ಅಂತ ಹೇಳಿದ್ದೀವಿ. ಈಗ ಕೆ ಪಿ ಎಸ್ ಮೂರು ಶಾಲೆಗಳನ್ನ ಗುರುತಿಸಿದ್ದಾರೆ. ಈಗ ಒಂದು ಈ ಮಹಿಳಾ ಶಾಲೆ, ಮಹಿಳಾ ನಮ್ಮ ಶಾಲೆ, ಪ್ರೌಢಶಾಲೆ ಮತ್ತು ನಮ್ಮ ಕೆ ರಾಜಹಳ್ಳಿ ಶಾಲೆ ಮತ್ತು ಬಟ್ಲಹಳ್ಳಿ, ಈ ಮೂರನ್ನ ಗುರುತಿಸಿದ್ದಾರೆ. ಆದರೆ ನಾನು ಯಾವ ರೀತಿ ಇದನ್ನು ಮಾಡಬೇಕು, ಇಲ್ಲಿ ಸ್ಥಳದ ಕೊರತೆ ಇದೆ. ನಾನು ಯೋಚನೆ ಮಾಡ್ತಾ ಇದ್ದೀನಿ, ಈ ಕಾಲೇಜ್ ಈ ಕಾಲೇಜ್ನ ಅಲ್ಲಿಗೆ ಶಿಫ್ಟ್ ಮಾಡಿ ಆ ಕಾಲೇಜ್ ಇಲ್ಲಿ ಶಿಫ್ಟ್ ಮಾಡ್ಬೋದು ಅಂತಕ್ಕಂಥ ಆಲೋಚನೆ. ಯಾಕಂದ್ರೆ ಅಲ್ಲಿ ಹೆಂಗೂ ಮಕ್ಕಳ ಸಂಖ್ಯೆ ಇಲ್ಲ, ಹುಡುಗರ ಸಂಖ್ಯೆ ಇಲ್ಲ. ಹುಡುಗರ ಕಾಲೇಜ್ ಇಲ್ಲಿ ಮಾಡೋದು, ಮಹಿಳಾ ಕಾಲೇಜ್ ಅಲ್ಲಿ ನಮಗೆ ಹಳೆ ಬಿಲ್ಡಿಂಗ್ ಎಲ್ಲ ಕೆಡವಿ ಅಲ್ಲಿ ಬಹು ಅಂತಸ್ತಿನ ಬಿಲ್ಡಿಂಗ್ ಕಟ್ಟಿದ್ರೆ ಹೆಚ್ಚು ಅಲ್ಲಿ ಏನು ಅದಕ್ಕೆ ಸ್ಥಳಾವಕಾಶದ ಅವಕಾಶ ಆಗುತ್ತೆ ಅಂತಕ್ಕಂಥ ಆಲೋಚನೆ ಇದೆ. ನಾನು ಯಾಕೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಮಾನಸಿಕವಾಗಿ ತಾವೆಲ್ಲರೂ ತಯಾರಿರ್ಬೇಕು. ನಾನು ಇಲ್ಲೇ ಬರ್ತಿದ್ದೆ, ಇಲ್ಲೇ ಕ್ಲಾಸ್ ರೂಮ್ ಅಂದ್ರೆ ಆಗೋದಿಲ್ಲ. ಇವತ್ತು ಪರಿಸ್ಥಿತಿಗಳ ಅನುಗುಣವಾಗಿ ನಾವು ಕೆಲವು ಬದಲಾವಣೆಗಳನ್ನ ಮಾಡಬೇಕಾದಂತ ಅನಿವಾರ್ಯತೆಗಳು ಬರ್ತವೆ. ಅದರಿಂದ ನಾವು ಈ ಆಲೋಚನೆ ನಾನು ಮಾಡ್ತಾ ಇದ್ದೇನೆ. ಅಧಿಕೃತವಾಗಿ ಮಂಜೂರಾದ ಮೇಲೆ ಆ ಕ್ರಮಗಳು ತೆಗೆದುಕೊಳ್ತೇವೆ. ಇನ್ನು ಬೇರೆ ಹೆಚ್ಚಿನ ವಿಚಾರಗಳು ನಾನು ಹೇಳಕ್ ಹೋಗೋದಿಲ್ಲ. ಇವತ್ತು ಹಲವಾರು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಇಲ್ಲಿ ಈಗಾಗಲೇ ಇಲ್ಲಿ ಎಲ್ ಇ ಡಿ ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಇದ್ದಾರೆ.
ಚಿಂತಾಮಣಿಯಲ್ಲಿ ಹೈಟೆನ್ಷನ್ ಹೈಟೆನ್ಷನ್ ವೈರ್ಗಳು ಏನಿದ್ದಾವೆ ಅದಕ್ಕೆಲ್ಲದಕ್ಕೂ ಅಂಡರ್ಗ್ರೌಂಡ್ ಕೇಬಲ್ ಮಾಡುವಂಥದ್ದಕ್ಕೆ ಮೂವತ್ತೈದು ಕೋಟಿಗಳನ್ನು ಮಂಜೂರು ಮಾಡ್ತಿದ್ದೀವಿ. ಹೈಟೆನ್ಷನ್ ಲೈನ್ ಈಗ ಪ್ರಾರಂಭದಲ್ಲಿ ಅಷ್ಟಿದೆ, ನಾವು ಮಿಕ್ಕ ಎಲೆಕ್ಟ್ರಿಕ್ ಲೈನ್ ಅನ್ನು ತೆಗಿಬೇಕು. ಅದಕ್ಕೆ ಏರಿಯಲ್ ಪಂಚ್ ಕೇಬಲ್ ಅಂತೇಳಿ, ಎ ಬಿ ಕೇಬಲ್ ಅಂತೇಳಿ ಅದನ್ನ ಹಾಕ್ಸೋದಕ್ಕೆ ಒಟ್ಟು ನೂರ ಹದಿನಾರು ನೂರ ಇಪ್ಪತ್ತು ನೂರ ಇಪ್ಪತ್ತು ಕೋಟಿ ರೂಪಾಯಿ ಅಂದಾಜು ಮಾಡಲಾಗಿದ್ದೀವಿ. ಈಗ ಮೊದಲನೇ ಹಂತದಲ್ಲಿ ಮೂವತ್ತೈದು ಕೋಟಿಯಲ್ಲಿ ಈ ಅಂಡರ್ಗ್ರೌಂಡ್ ಕೇಬಲಿಂಗ್ ಡಕ್ಟಿಂಗ್ ಮಾಡಿಬಿಟ್ಟು ಎಲ್ಲ ಹೈ ಟೆನ್ಷನ್ ಲೈನ್ ಅನ್ನ ಕೇಬಲ್ ಅಲ್ಲಿ ಹಾಕುವಂತ ಕೆಲಸ ಪ್ರಾರಂಭ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಮನೆ ಮುಂದೆ ಇರ್ತಕ್ಕಂಥ ಕಂಬಿಗಳೆಲ್ಲ ಇನ್ನ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದಾದ್ಮೇಲೆ ಅದನ್ನು ಮುಂದಿನ ವರ್ಷದಲ್ಲಿ ಅದಕ್ಕೆ ಮಂಜೂರಾತಿ ತೆಗೆದುಕೊಳ್ತಕ್ಕಂಥ ಹಂತ ಹಂತವಾಗಿ ಮಾಡೋಣ ಅಂತ ಹೇಳಿದ್ದಾರೆ ಮಾನ್ಯ ಇಂಧನ ಸಚಿವರು ಜಾರ್ಜ್ ಅವರು. ಅದರಿಂದ ನಾನು ಈ ಸಂದರ್ಭದಲ್ಲಿ ಮಾನ್ಯ ಜಾರ್ಜ್ ಸಾಹೇಬರಿಗೆ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ರೀತಿ ಹಲವಾರು ಬದಲಾವಣೆಗಳನ್ನ ನಾವು ತರ್ತಾ ಇದ್ದೇವೆ. ಮುಂದಿನ ವರ್ಷ ಬಹುಶಃ ನಿನ್ನೆನೂ ಬಹಳಷ್ಟು ಚರ್ಚೆ ಮಾಡಿದ್ದೇನೆ. ಈ ಕಾರ್ಯಕ್ರಮ ಭವ್ಯವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಮುಂದಿನ ವರ್ಷ ಇದನ್ನು ಏರ್ಪಡಿಸ್ತಕ್ಕಂಥ ಕೆಲಸ ಆಗತ್ತೆ ಕಡಾಖಂಡಿತವಾಗಿ. ಯಾಕಂದ್ರೆ ಬಹಳಷ್ಟು ಜನ ಇವತ್ತು ಸ್ಥಳಾವಕಾಶದ ಕೊರತೆಯಾಗಿ ಬಹಳಷ್ಟು ಜನ ಮಹಿಳೆಯರು, ಬಹಳಷ್ಟು ಜನ ತಾವು ನಿಂತಿದ್ದೀರಾ. ನಿಮಗೆ ಮುಂದೆ ಸುಮಾರು ಎಂಟುನೂರ ಐವತ್ತಕ್ಕಿಂತ ಹೆಚ್ಚು ಹಾಸಿಗೆಗಳಿರ್ತಕ್ಕಂಥ ಒಂದು ಭವ್ಯವಾದಂಥ ಅಂಬೇಡ್ಕರ್ ಭವನ ತಮಗೆ ಕಣ್ಮುಂದೆ ಕಾಣ್ತಿದೆ, ತಮಗೆ ಗೊತ್ತಿದೆ ಕಾಮಗಾರಿ ಆಗ್ತಾ ಇದೆ ಯಾವ ರೀತಿ. ಅದಕ್ಕೆ ಈಗಾಗಲೇ ಏನಾಗಿತ್ತು ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಆ ಇತಿಮಿತಿಗಳಲ್ಲಿ ಅದನ್ನು ಯಾವ ರೀತಿ ಹೆಚ್ಚಿನ ಜನ ಕೂರ್ತಕ್ಕಂಥದ್ದಕ್ಕೆ ವ್ಯವಸ್ಥೆ ಮಾಡಬೇಕು, ಸುಸಜ್ಜಿತವಾಗಿ ಅದನ್ನು ರೂಪಿಸಬೇಕು. ಬಹಳ ಜನ ತಾವು ಯಾರು ಎಷ್ಟು ಜನ ಚಿಕ್ಕಬಳ್ಳಾಪುರದಲ್ಲಿ ಕನ್ನಡ ಭವನ ನೋಡಿದ್ರೆ ಗೊತ್ತಿಲ್ಲ. ಆ ಕನ್ನಡ ಭವನದ ರೀತಿಯಲ್ಲೇ ಬಹುಶಃ, ಯಾಕಂದ್ರೆ ಅದು ಪ್ರಾರಂಭದಲ್ಲೇ ಅದಕ್ಕೆ ವಿನ್ಯಾಸ ಮಾಡಿದ್ರು ದೊಡ್ಡದಾಗೆ. ಆದ್ರೆ ಇಲ್ಲಿ ನಾವು ಇರ್ತಕ್ಕಂಥ ಇತಿಮಿತಿಗಳಲ್ಲಿ ಇದನ್ನ ಬದಲಾವಣೆ ಮಾಡುವಂತ ಕೆಲಸ ಮಾಡಿದ್ದೇವೆ. ಅದರಿಂದ ನಾವು ಮುಂದಿನ ದಿವಸ ಎಲ್ಲಾ ಸರ್ಕಾರಿ ಕಾರ್ಯಕ್ರಮಗಳು ಅಂಬೇಡ್ಕರ್ ಭವನದಲ್ಲೇ ಮುಂದಿನ ದಿನಗಳಲ್ಲಿ ನೆರವೇರಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಕಾರ್ಯ ಕಾರ್ಯ ನಾವು ಕೆಲಸವನ್ನ ಭಾರತದಿಂದ ಸಾಗಿಸ್ತಾ ಇದ್ದೀವಿ. ನಾನು ಈಗ ಮುಖ್ಯಮಂತ್ರಿಗಳು ನಮಗೆಲ್ಲ ಐವತ್ತು ಕೋಟಿ ರೂಪಾಯಿ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ನಾನು ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಹತ್ತೊಂಬತ್ತು ಕೋಟಿ ಕೊಟ್ಟಿದ್ದೇನೆ, ಹತ್ತೊಂಬತ್ತುವರೆ ಕೋಟಿ. ನಗರದ ರಸ್ತೆಗಳಿಗೆ ಸುಮಾರು ಹದಿನೆಂಟು ಕೋಟಿ ಕೊಡ್ತಾ ಇದ್ದೇನೆ. ಇದರ ಜೊತೆಗೆ ಅಂಬೇಡ್ಕರ್ ಭವನಕ್ಕೆ ನಾಲ್ಕು ಮುಕ್ಕಾಲು ಕೋಟಿ ಹೆಚ್ಚುವರಿಯಾಗಿ ಮತ್ತೆ ಏನು ಒಟ್ಟು ಹದಿನೇಳು ಚಿಲ್ಲರೆ ಕೋಟಿಯಲ್ಲಿ ಇವತ್ತು ಅಂಬೇಡ್ಕರ್ ಭವನ ಇಡೀ ರಾಜ್ಯದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಆನೇಕಲ್ ಬಿಟ್ಟರೆ ಬಹುಶಃ ಚಿಂತಾಮಣಿಯಲ್ಲಿ ಅಷ್ಟು ದೊಡ್ಡದಾಗಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಇನ್ನು ಉಳಿದಾಗೆ ವಾಲ್ಮೀಕಿ ಭವನ ಕೂಡ ಕಾಮಗಾರಿ ನಡೀತಾ ಇದೆ. ಅಲ್ಲೂ ಕೂಡ ಸುಮಾರು ನಾನ್ನೂರು ಜನ ಕೂರುವಂಥದ್ದಕ್ಕೆ ಅದೊಂದು ವಿನ್ಯಾಸ ಮಾಡಿ ಅದು ಕಾಮಗಾರಿ ನಡೀತಾ ಇದೆ. ಅದಕ್ಕೂ ಸುಮಾರು ಹೆಚ್ಚುವರಿ ಈಗ ಎರಡು ಕೋಟಿ ಕೊಡಿಸಿದ್ದೀನಿ. ಇನ್ನ ಒಂದು ಕಾಲು ಕೋಟಿ ಒಂದು ಕೋಟಿ ಹತ್ತು ಲಕ್ಷ ಕೊಡುವಂಥದ್ದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ವಿಶೇಷ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ. ಮತ್ತು ತಾಲೂಕ್ ಪಂಚಾಯಿತಿಗೆ ಅಲ್ಲಿ ಸುಮಾರು ಆ, ಆರು ಕೋಟಿಗಳನ್ನ ಕೊಡೋದು, ಆರು ಮೂರು ಅಲ್ಲಿ ಒಂದು ಈಗಾಗಲೇ ನಿಮ್ಗೆ ಗೊತ್ತಿದೆ, ಕೆಳಗಡೆ ಒಂದು ಸಭಾ ಒಂದು ಭವನ ಮಾಡಿದ್ದೀವಿ. ಅದು ಬಹಳಷ್ಟು ಜನ ನೋಡಲಿಕ್ಕಿಲ್ಲ, ನೀವು ನೋಡಬೇಕು. ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಆನ್ಲೈನ್ ಅಲ್ಲಿ ಅವ್ರಿಗೆ ಎಲ್ಲ ಮಾಹಿತಿ ಕೊಡುವಂಥದ್ದಕ್ಕೆ ನಾವು ಅದನ್ನ ತ- ತಯಾರು ಮಾಡುವಂಥದ್ದು ಮಾಡಿದ್ದೀವಿ. ಈಗ ಮೇಲ್ಗಡೆ ಮುಖ್ಯ ಪೂರ್ತಿಯಾಗಿ ಸಂಪೂರ್ಣವಾಗಿ ಆ ತಾಲೂಕ್ ಪಂಚಾಯತಿ ಭವನ ಇಡೀ ರಾಜ್ಯದಲ್ಲೇ ಮಾದರಿಯಾಗಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳು ಮತ್ತು ವಿವಿಧ ದೇವಸ್ಥಾನಗಳಿಗೆ ಸುಮಾರು ಮೂರುವರೆ ಕೋಟಿಗಿಂತ ಹೆಚ್ಚು ಅನುದಾನವನ್ನ ವಿವಿಧ ಗ್ರಾಮಗಳ ದೇವಸ್ಥಾನಗಳ ನಿರ್ಮಾಣಕ್ಕೆ ಏನು ಜನರ ಒತ್ತಾಯ ಇತ್ತು ಅದನ್ನು ಕೊಡುವಂಥದ್ದು ಕೆಲಸ ಮಾಡ್ತಾ ಇದ್ದೀವಿ. ಈ ರೀತಿ ಬಹಳಷ್ಟು ಅಭಿವೃದ್ಧಿ ವಿಚಾರದಲ್ಲಿ ಬಹಳಷ್ಟು ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೇವೆ. ನಿಮ್ಗೆ ಗೊತ್ತಿದೆ, ಈಗ ನಗರದ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿದೆ. ಮಾರ್ಕೆಟ್ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗ್ತಕ್ಕಂಥ ಹಂತದಲ್ಲಿದೆ. ನಮ್ಮ ಮಾರ್ಕೆಟ್ ಅಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸುಸಜ್ಜಿತವಾದಂತಹ ಒಂದು ವ್ಯವಸ್ಥೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ರಾಮಕುಂಟೆಯಲ್ಲಿ ಒಂದು ಭವ್ಯವಾದಂತಹ ಒಂದು ಖಾಸಗಿ ಬಸ್ ಸ್ಟ್ಯಾಂಡ್, ಟ್ರಕ್ ರಿಪೇರ್ ಏನಲ್ಲಿ ಅದು ರಿಪೇರ್ ಬೇ ಅಂತ ಹೇಳಿ ಮತ್ತು ಒಂದು ಉದ್ಯಾನವನ ಆ ಭಾಗದಲ್ಲಿ ಮತ್ತು ಆ, ಒಳಾಂಗಣ ಕ್ರೀಡಾಂಗಣ ಅಲ್ಲಿ ನಿರ್ಮಾಣ ಮಾಡುವಂಥದ್ದಕ್ಕೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಚಾಲನೆಯಲ್ಲಿದೆ, ಈಗ ಅಂತಿಮ ಹಂತದಲ್ಲಿದೆ. ಆ ಕೆಲಸ ಕೂಡ ಪ್ರಾರಂಭ ಮಾಡ್ತೇವೆ. ಯು ಜಿ ಡಿ ಕೆಲಸ ಸುಮಾರು ಐವತ್ತು ಕೋಟಿದು ಯು ಜಿ ಡಿ ಕೆಲಸ ಈಗ ಟೆಂಡರ್ ಎಲ್ಲ ಮುಗಿದು ಈಗಾಗಲೇ ಪೂಜೆ ಮಾಡಿದ್ದೀವಿ. ಅದು ಕೂಡ ಸದ್ಯದಲ್ಲೇ ಈಗ ಫೈನಲ್ ಕಾಮಗಾರಿ ಶುರು ಮಾಡುವಂಥದ್ದಾಗುತ್ತೆ. ಮತ್ತು ಈಗ ನೆಕ್ಕುಂದಿ ಕೆರೆಗೆ ಸುಮಾರು ಪುನರ್ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನೆಕ್ಕುಂದಿ ಕೆರೆಗೆ ಎಂಬತ್ತು ನಾಲ್ಕು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿದೆ, ಅದು ಟೆಂಡರ್ ಆಗುತ್ತೆ. ನಮ್ಮ ಭಕ್ತರಳ್ಳಿ ಅರಸಿನ ಕೆರೆ ಹೊಸದಾಗಿ ಹೆಚ್ಚುವರಿ ನೀರಿನ ಶೇಖರಣಾ ಸಾಮರ್ಥ್ಯ ಮಾಡಬೇಕು ಅಂತೇಳಿ ನಂದಿ ಗಿರಿಧಾಮದಲ್ಲಿ ನಡೆದಂಥ ಸಂಪುಟದ ಸಭೆಯಲ್ಲಿ ಮೂವತ್ತ ಆರು ಕೋಟಿ ಅದಕ್ಕೆ ಹೊಸ ಕೆರೆ ನಿರ್ಮಾಣ ಮಾಡುವಂಥದ್ದಕ್ಕೆ ಮಂಜೂರು ಮಾಡಿಸಿದ್ದೀವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳು ನಮ್ಮ ಸಂಸ್ಕರಣೆ ಮಾಡಿರ್ತಕ್ಕಂಥ ಕೆ ಸಿ ವ್ಯಾಲಿ ನೀರು ಈಗಾಗಲೇ ಐವತ್ತು ಕೆರೆಗಳದು ಎರಡನೇ ಹಂತದಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ. ಮತ್ತೆ ಮತ್ತೊಂದು ಹಂತ ಸುಮಾರು ಶಿಡ್ಲಘಟ್ಟದಲ್ಲಿ ನಲವತ್ತೆಂಟು ಕೆರೆ, ಚಿಂತಾಮಣಿಯಲ್ಲಿ ನೂರ ಹತ್ತೊಂಬತ್ತು ಕೆರೆ, ಒಟ್ಟು ನೂರ ಅರವತ್ತು ನಾಲ್ಕು ಕೆರೆಗಳ ಒಂದು ಇನ್ನೂರ ಮೂವತ್ತೇಳು ಕೋಟಿಯಲ್ಲಿ ಎಚ್ ಎನ್ ವ್ಯಾಲಿಯ ಮೂರನೇ ಹಂತದ ಕಾಮಗಾರಿಗೆ ನಾವು ಮಂಜೂರಾತಿ ಪಡ್ಕೊಂಡಿದ್ದೀವಿ. ಈಗ ಅಂತಿಮ ಒಂದು ಸ್ಕ್ರೂಟಿ ಆಗ್ತಾ ಇದೆ, ಅದು ಕೂಡ ಟೆಂಡರ್ ಆಗುತ್ತೆ. ಇವೆಲ್ಲ ನೀವು ಯೋಚನೆ ಮಾಡಿ ಈ ರೀತಿ ಅಂತರ್ಜಲ ಎಷ್ಟು ವೃದ್ಧ ವೃದ್ಧಿ ಆಗ್ಬೋದು ಅಂತಕ್ಕಂಥದ್ದು. ಬಹಳ ಜನಕ್ಕೆ ಮುಂಗಾನಹಳ್ಳಿ ಹೋಗ್ಲಿ, ಈ ಪಾಟಗಲ್ ಕಡೆಯಿಂದ ನಿಮ್ಮಲ್ಲಿ ಗೊತ್ತಿದೆ ಕುಶಾವತಿ ನದಿ ಹರಿತದೆ. ನೂರಾರು ವರ್ಷಗಳ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಯಾರು ಅದನ್ನ ಹೂಳು ತೆಗಿಬೇಕು ಮತ್ತೊಂದು ಮಾಡಬೇಕು ಅಂತಕ್ಕಂಥ ಆಲೋಚನೆ ಮಾಡಿಲ್ಲ. ಸುಮಾರು ನೂರ ನಲವತ್ತು ಕೋಟಿಗಳ ಒಂದು ಯೋಜನೆಯನ್ನ ತಯಾರು ಮಾಡಿ ಅದನ್ನ ಸಮಗ್ರವಾಗಿ ಹೂಳು ತೆಗೆದು ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ ನಿರ್ಮಾಣ ಆಗ್ಬೇಕು. ಒಂದು ಎರಡು ಮೂರು ವರ್ಷಕ್ಕೆ ಬೀಳ್ತಕ್ಕಂಥ ದೊಡ್ಡ ಮಳೆ, ಒಂದು ಮಳೆ ಬಂದ್ರೆ ಸಾಕು, ನಮ್ಗೆ ನಾಲ್ಕೈದು ವರ್ಷ ಅಲ್ಲಿ ನೀರು ಶೇಖರಣೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ತೊಂಬತ್ತು ಕೋಟಿ ಒಂದು ವಿಶ್ವೇಶ್ವರಯ್ಯ ಜಲ ನಿಗಮದಲ್ಲಿ ನಲವತ್ತೊಂದು ಕೋಟಿ ಮತ್ತು ನಮ್ಮ ಸಣ್ಣ ನೀರಾವರಿ ಇಲಾಖೆಯಲ್ಲಿ ನಲವತ್ತೆಂಟು ಕೋಟಿ ಮಂಜೂರು ಮಾಡಿಸಿದ್ದೀನಿ. ಇನ್ನ ನಲವತ್ತೈದು ಐವತ್ತು ಕೋಟಿ ಮಂಜೂರು ಮಾಡಿಸ್ಬೇಕು ಮುಕ್ತಾಯ ಆಗ್ಬೇಕಾದ್ರೆ ಇವೆರಡು ಈಗಾಗಲೇ ಟೆಂಡರ್ ಪ್ರಕ್ರಿಯೆಗಳು ನಡೀತಾ ಇದೆ. ವಿ ಜೆ ಎನ್ ಎಲ್ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಒಂದು ಹಂತಕ್ಕೆ ಬಂದಿದೆ. ಸಣ್ಣ ನೀರಾವರಿ ಇಲಾಖೆ ಸದ್ಯದಲ್ಲೇ ಟೆಂಡರ್ ಕರೀತಾರೆ. ಈ ರೀತಿ ಸುಮಾರು ಸಾವಿರದ ಐನೂರು ಕೋಟಿಗಿಂತ ಹೆಚ್ಚು ಇವತ್ತು ಅನುದಾನಗಳನ್ನ ಇವತ್ತು ನಮ್ಮ ಚಿಂತಾಮಣಿಗೆ ತರುವಂತ ಒಂದು ಪ್ರಯತ್ನ ಆಗಿದೆ. ದಯವಿಟ್ಟು ನಾನು ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೋದ ಬಾರಿ ಕೂಡ ನಾನು ಹೇಳಿದೆ, ಇವೆಲ್ಲ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಏನು ಸರ್ಕಾರದಲ್ಲಿ ಯಾವ ರೀತಿ ಕಷ್ಟ ಇರ್ತದೆ ಅಂತಂದ್ರೆ, ಇವತ್ತು ನನ್ನ ರಾಜಕೀಯ ಜೀವನದಲ್ಲಿ ಪ್ರಪ್ರಥಮ ಬಾರಿಗೆ ನನಗೆ ಆಡಳಿತ ಸರ್ಕಾರದ ಒಂದು ಅವಧಿ ಒಂದು ಶಾಸಕರಾಗ್ತಕ್ಕಂಥ ಅವಕಾಶ, ಅದರಲ್ಲೂ ಮಂತ್ರಿ ಆಗ್ತಕ್ಕಂಥ ಅವಕಾಶ ಲಭಿಸಿದ್ರಿಂದ ಇದರ ಪೂರ್ಣ ಉಪಯೋಗವನ್ನು ಪಡ್ಕೊಂಡು ನಮ್ಮ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಆಗಬೇಕು. ಅದು ರೈತರಿರ್ಬೋದು, ಬಡವರಿರ್ಬೋದು, ಶೈಕ್ಷಣಿಕವಾಗಿ ಅಷ್ಟೇ. ನಾನು ಹೇಳ್ಕೊಂಡೋದ್ರೆ ನಿಮ್ಮ ಕಣ್ಮುಂದೆ ಕಾಣ್ತಾ ಇದೆ ಇವತ್ತು ಇದು ಆಜಾದ್ ಚೌಕ್ಗೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು. ಇದೆಲ್ಲ ಒಂದು ನಾನು ಎಲ್ಲೆಲ್ಲಿ ಬೇರೆ ಬೇರೆ ದೇಶ ನೋಡ್ತೇನೆ, ಎಲ್ಲೆಲ್ಲಿ ಬೇರೆ ಬೇರೆ ರೀತಿಯನ್ನ ನನ್ನ ಗಮನಕ್ಕೆ ಬರ್ತದೆ, ಅದೆಲ್ಲ ಯಾಕೆ ನಮ್ಮೂರಿನಲ್ಲಿ ಆಗ್ಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಕನಸುಗಳನ್ನ ಕಂಡು ಅವನ್ನೆಲ್ಲ ಸಕಾರಾತ್ಮಕ ಸಕಾರ ಮಾಡಬೇಕು ಅಂತಕ್ಕಂಥ ನನ್ನ ಉದ್ದೇಶ. ಅದಕ್ಕೆ ಹೇಗಾದ್ರೂ ಮಾಡಿ ಅನುದಾನ ಹೊಂದಿಕೆ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಅನುದಾನವನ್ನು ಹೊಂದಿಕೆ ಮಾಡಿರ್ತಕ್ಕಂಥದ್ದು. ಅದರಿಂದ ನಾನು ತಮ್ಮೆಲ್ಲರೂ ವಿನಂತಿಸ್ಕೊಳ್ಳೋದಿಷ್ಟೇ, ದಯವಿಟ್ಟು ಇವೆಲ್ಲ ಗಮನದಲ್ಲಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಇದೆಲ್ಲ ಯಾವುದು ಕೆಲವರು ನೆನಪು ಬರೋದೇ ಇಲ್ಲ. ಇದೆಲ್ಲ ಏನಿದೆ ಆಯ್ತು, ಏನೋ ಮನೆಯಿಂದ ತಂದು ಮಾಡಿದ್ರ, ಏನೋ ಸರ್ಕಾರ ಕೊಡ್ತು, ಸರ್ಕಾರ ಯಾಕೆ ಎಲ್ಲ ಎಲ್ಲ ತಾಲೂಕು ಕೊಡೋಲ್ಲ, ಎಲ್ಲ ಕಡೆ ಯಾಕೆ ಸರ್ಕಾರ ಕೊಟ್ಟಿಲ್ಲ, ಬರೀ ಚಿಂತಾಮಣಿಗೆ ಯಾಕೆ ಕೊಡ್ತು, ಚಿಂತಾಮಣಿಯಲ್ಲೇ ಯಾಕೆ ಬಸ್ ಸ್ಟ್ಯಾಂಡ್ ಆಯ್ತು, ಚಿಂತಾಮಣಿಯಲ್ಲೇ ಯಾಕೆ ಸುಸಜ್ಜಿತವಾದಂಥ ಮಾರುಕಟ್ಟೆ ಆಯ್ತು, ಸೊ ಚಿಂತಾಮಣಿಯಲ್ಲೇ ಯಾಕೆ ಹೊಸ ಇಂಜಿನಿಯರಿಂಗ್ ಕಾಲೇಜ್ ಇವತ್ತು ಒಂದು ಬೆಟ್ಟದಲ್ಲಿ ಆಗ್ತಾ ಇದೆ, ಅದ್ರ ಪಕ್ಕದಲ್ಲಿ I T I college ಆಗ್ತಾ ಇದೆ, ಅದ್ರ ಈ ಕಡೆಗೆ ಹೊಸ ಪ್ರವಾಸಿ ಮಂದಿರ ಹತ್ತು ಕೋಟಿಯಲ್ಲಿ ಆಗ್ತಾ ಇದೆ. ಇವತ್ತು ಪಬ್ಲಿಕ್ ಲೈಬ್ರರಿಗೆ ಐದು ಕೋಟಿ ರೂಪಾಯಿ ಯೋಜನೆ ತಯಾರು ಮಾಡಿದ್ದಾರೆ. ಈಗಾಗಲೇ ಲೋಕೋಪಯೋಗಿ ಇಲಾಖೆಯಲ್ಲಿ ಮೂರು ಕೋಟಿ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಟೆಂಡರ್ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಚಿಂತಾಮಣಿಯಲ್ಲಿ ಬಹುಶಃ ಪಬ್ಲಿಕ್ ಲೈಬ್ರರಿಯನ್ನ ಡಿಜಿಟಲ್ ಲೈಬ್ರರಿ ಮಾಡಬೇಕು, ಮತ್ತು ಉನ್ನತ ವ್ಯವಸ್ಥೆ ಮಾಡಬೇಕು, ಶೌಚಾಲಯ ವ್ಯವಸ್ಥೆ ಮಾಡಬೇಕು. ಕೆಳ ಅಂತಸ್ತು ಏನಿದೆ, ಕೆಳ ಅಂತಸ್ತು ಜೊತೆಗೆ ಮೊದಲನೇ ಮತ್ತು ಎರಡನೇ ಅಂತಸ್ತು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು. ಈಗ ಅದಕ್ಕೆ ಮೂರು ಕೋಟಿ ಮಂಜೂರು ಮಾಡ್ತಿದ್ದೀನಿ, ಇನ್ನ ಎರಡೂವರೆ ಕೋಟಿ ಮುಂದಿನ ತಿಂಗಳಲ್ಲಿ ಕೊಡ್ತಾರೆ. ಇವೆಲ್ಲ ಈ ರೀತಿ ಯಾಕೆ ಮಾಡಬೇಕು ಹೇಳಿ? ಇಷ್ಟೆಲ್ಲ ಆಲೋಚನೆಗಳು ಎಲ್ಲಿಂದ ಬರ್ತವೆ? ಕಾಲೇಜ್ ಬಿಲ್ಡಿಂಗ್ಸ್ ನೋಡ್ತಾ ಇದ್ದೀರಾ ನೀವು, ಕಣ್ಮುಂದೆ ನೀವು ನೋಡ್ತಾ ಇದ್ದೀರಾ. ಬಾಯ್ಸ್ ಕಾಲೇಜ್ ಇರ್ಬೋದು, ವುಮನ್ಸ್ ಕಾಲೇಜ್ ಇರ್ಬೋದು, ಇವೆಲ್ಲ ನೀವು ನೋಡ್ತಾ ಇದ್ದೀರಾ, ಪಾಲಿಟೆಕ್ನಿಕ್ ಇರ್ಬೋದು. ಇವೆಲ್ಲ ಬಹುಶಃ ಈ ಅವಧಿ ಮುಗಿಯೋದ್ರ ಒಳಗೆ ನಿಮ್ ಕಣ್ಣು ಮುಂದೆ ಸಾಕ್ಷಿ ಗುಡ್ಡಗಳಾಗಿ ಏನು ಅಭಿವೃದ್ಧಿ ಅಂತಕ್ಕಂಥದ್ದು, ಏನು ಅಂತಕ್ಕಂಥದ್ದು ಒಂದು ನಿಜವಾದ ಜನಪ್ರತಿನಿಧಿ ಜವಾಬ್ದಾರಿಯಿಂದ ಅವನ ಕೆಲಸ ಕಾರ್ಯ ನಿರ್ವಹಿಸಿದ್ರೆ ಏನೆಲ್ಲ ಬದಲಾವಣೆಗಳನ್ನ ತರ್ಬೋದು ಅಂತಕ್ಕಂಥದ್ದಕ್ಕೆ ಬಹುಶಃ ಇವೆಲ್ಲ ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸಗಳು. ಅದ್ರ ಮೇಲೆ ನಿಮ್ಮ ಇಷ್ಟ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಿಮ್ಮ ಆತ್ಮಸಾಕ್ಷಿ, ನೀವು ಏನು ಇವತ್ತು ಪ್ರಜಾಪ್ರಭುತ್ವದ ಬಗ್ಗೆ ಮೊನ್ನೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸದೃಢವಾದಂತಹ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಚೌಕಟ್ಟಿನಲ್ಲಿ, ಆ ಒಂದು ಸಂವಿಧಾನದ ಕೊಟ್ಟಿರ್ತಕ್ಕಂಥ ಅವಕಾಶಗಳಲ್ಲಿ ಇವತ್ತು ನಾನು ನಿಮ್ಮ ಮುಂದೆ ಒಬ್ಬ ಜನಪ್ರತಿನಿಧಿಯಾಗಿ ನಿಂತಿದ್ದೇನೆ. ಆ ವ್ಯವಸ್ಥೆಯಲ್ಲಿ ಇವತ್ತು ಮಂತ್ರಿಯಾಗಿ ನಾನು ನಿಂತಿದ್ದೇನೆ. ಆ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ ಅಥವಾ ಅವಕಾಶಗಳಿಂದ ನಾನು ಸರಿಯಾದ ರೀತಿ ನನ್ನ ಕ್ಷೇತ್ರದ ಜನತೆ, ನನ್ನ ಜಿಲ್ಲೆಯ ಜನತೆ, ರಾಜ್ಯದ ಜನತೆಗೆ ಏನಾದರೂ ನ್ಯಾಯ ಮಾಡಿದಿಲ್ಲ ಇಲ್ಲ ಅಂತಕ್ಕಂಥದ್ದನ್ನ ನೀವು ಅವತ್ತು ತುಲನೆ ಮಾಡಿ ಅವತ್ತು ತಾವು ಸರಿಯಾದ ರೀತಿ ತೀರ್ಮಾನ ಮಾಡಿದಾಗ ಬಹುಶಃ ತಾವೆಲ್ಲರೂ ಇಷ್ಟೆಲ್ಲ ದೊಡ್ಡ ದೊಡ್ಡ ಪದವಿಗಳನ್ನು ಪಡೆದು ಇಷ್ಟೆಲ್ಲ ಕಷ್ಟಪಟ್ಟು ಇವತ್ತು ಶಿಕ್ಷಕರ ಒಂದು ಮಹತ್ತರವಾದಂಥ ಒಂದು ಏನು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವೃತ್ತಿ ಇವತ್ತು ಶಿಕ್ಷಕರಿಗೆ ಬಹುಶಃ ತಂದೆ ತಾಯಿ ಬಿಟ್ಟರೆ ಇವತ್ತು ಯಾರಿಗಾದ್ರೂ ಇವತ್ತು ಸಮಾಜದಲ್ಲಿ ಹೆಚ್ಚು ಗೌರವ ಇದೆ ಅಂದ್ರೆ ಅದು ಶಿಕ್ಷಕರಿಗೆ ಮಾತ್ರ, ಯಾರಿಗೂ ಇಲ್ಲ ಅಂತಕ್ಕಂಥದ್ದು. ಅಂತ ಒಂದು ಪವಿತ್ರವಾದಂತಹ ಒಂದು ವೃತ್ತಿಯಲ್ಲಿ ಇರ್ತಕ್ಕಂಥವರು ನೀವು ಏನು ಆಗಿದೆ ಬದಲಾವಣೆ ಅಂತಕ್ಕಂಥದ್ದು ತಮ್ಮ ಕಣ್ಣು ಮುಂದೆ ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಜೋಬಿಗೆ ಬರುವಂಥದ್ದು ಹಿಂದೆ ಇರ್ಬೋದು. ಆದ್ರೆ ಇವತ್ತು ನಮ್ಮ ಸರ್ಕಾರ ನಿಮ್ಮ ಜೋಬಿಗೆ ಕೊಡುವಂಥ ಕೆಲಸನೂ ಮಾಡಿದೆ, ನಿಮ್ಮ ಏನು ಒಂದು ವೇತನವನ್ನು ಹೆಚ್ಚು ಮಾಡ್ತಕ್ಕಂಥ ಕೆಲಸನೂ ಮಾಡಿದೆ. ಇವೆಲ್ಲ ಮಾಡಿರ್ತಕ್ಕಂಥದ್ದನ್ನ ನೀವು ಗಮನದಲ್ಲಿಟ್ಕೊಂಡು ಮುಂದಿನ ದಿವಸ ಸರಿಯಾದ ತೀರ್ಮಾನಗಳು ಮುಂದಿನ ದಿನಗಳಲ್ಲಿ ತಾವು ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿ ಮತ್ತೊಮ್ಮೆ ನಾನು ತಮ್ಮೆಲ್ಲರಲ್ಲೂ ಕ್ಷಮೆಯನ್ನು ಯಾಚಿಸ್ತೇನೆ. ನಾನು ತ್ವರಿತವಾಗಿ ಹೋಗ್ಬೇಕು, ದಯವಿಟ್ಟು ನಾನು ಹೋದೆ ಅಂತ ಎಲ್ಲ ನನ್ನ ಹಿಂದೆ ಬರಬೇಡಿ. ವೇದಿಕೆಯಲ್ಲಿ ಇರ್ತಕ್ಕಂಥವ್ರೆಲ್ಲರೂ ತಾವು ಅದೇ ರೀತಿ ಕೂತಿರ್ಬೇಕು. ನಾನು ಅಲ್ಲಿ ತುರ್ತಾಗಿ ನಾನು ಇಲ್ಲಿ ನಮ್ಗೆ ಇನ್ನೊಂದು ಕಾರ್ಯಕ್ರಮ ಇದೆ, ಇವತ್ತು ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ಇದೆ. ಅದೊಂದು ಹತ್ತು ನಿಮಿಷ ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಎರಡೂವರೆ ಮೂರು ಗಂಟೆ ಒಳಗೆ ನಾನಲ್ಲಿ ಜಿ ಕೆ ವಿ ಕೆಯಲ್ಲಿ ಇರಬೇಕು ಅಂತಕ್ಕಂಥ ಕಾರಣದಿಂದ ತಮ್ಮೆಲ್ಲರ ಅನುಮತಿಯನ್ನು ಪಡ್ಕೊಂಡು ನಾನು ನಾನು ಅಲ್ಲಿಂದ ನಿರ್ಗಮಿಸ್ತೇನೆ. ಇವತ್ತು ನನ್ನ ಮನಸ್ಸಲ್ಲಿರ್ತಕ್ಕಂಥ ಹಲವಾರು ವಿಷಯಗಳನ್ನು ಹೇಳ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟ ಪ್ರತಿಯೊಬ್ಬರಿಗೂ ನಾನು ನನ್ನ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.